Hello everyone, ಪ್ರಶ್ನೆ ಸಂಖ್ಯೆ 25. ಒಬ್ಬ ಮಹಿಳೆಯು ಕಾಪರ್ ಟೀಯನ್ನು ಬಳಸುತ್ತಿದ್ದರೆ ಅದು ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳಿಂದ ಅವಳನ್ನು ರಕ್ಷಿಸಲು ನೆರವಾಗುತ್ತದೆಯೇ? ನೋಡಿ, ಈ ಕಾಪರ್ ಟಿ ಅನ್ನುವಂಥದ್ದು ನೋಡಿ, ಕಾಪರ್ ಟಿ ಅನ್ನುವಂಥದ್ದು ಅದನ್ನ ಗರ್ಭಕೋಶದಲ್ಲಿ ಏನ್ ಮಾಡಲಾಗತ್ತೆ, ಅಳವಡಿಸಲಾಗತ್ತೆ. ಇಲ್ಲಿ ಗರ್ಭಕೋಶದಲ್ಲಿ ಅಳವಡಿಸೋದ್ರಿಂದ ಈ ಕಾಪರ್ ಟಿ ಏನ್ ಮಾಡುತ್ತೆ, ಅದು ಈ ಒಂದು ಗಂಡು ಲಿಂಗಾಣುಗಳು ಈ ನಿಷೇಚನವಾಗ್ಲಿಕ್ಕೆ ಈ ಪ್ಯಾಲೋಪಿಯನ್ ನಾಳವನ್ನ ತಲುಪೋದನ್ನ ಅದೇನ್ ಮಾಡುತ್ತೆ, ಅದು ತಪ್ಪಿಸುತ್ತೆ. ಹಾಗೆ ಅಲ್ಲಿ ನಿಷೇಚನ ಕ್ರಿಯೆ ನಡೆಯದಂತೆ ಅದೇನ್ ಮಾಡುತ್ತೆ, ತಡೆಯುತ್ತೆ ಅಲ್ವಾ. ಗರ್ಭ ನಿರೋಧಕವಾಗಿ ಇದನ್ನ ಬಳಸ್ತಾರೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ನಿಷೇಚನ ಕ್ರಿಯೆ ನಡಿಬಾರ್ದು. ಹಾಗೆ ನಿಷೇಚನ ಕ್ರಿಯೆ ನಡೆದ್ರೂ ಕೂಡ ಈ ಕಾಪರ್ ಟಿ ಅನ್ನುವಂಥದ್ದು ಏನಾಗತ್ತೆ, ಇದು ಗರ್ಭಕೋಶದಲ್ಲಿ ಏನಾಗೋದಿಲ್ಲ, ಅದು ಈ ಭ್ರೂಣದ ಬೆಳವಣಿಗೆಗೆ ಅದು ಸಹಕರಿಸೋದಿಲ್ಲ ಅಲ್ವಾ. ಆದ್ರಿಂದ ಇದನ್ನ ಗರ್ಭ ನಿರೋಧಕವಾಗಿ ಬಳಸ್ತಾರೆ. ಆದ್ರೆ ಅದು ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳಿಂದ ಅದನ್ನು ರಕ್ಷಿಸಲು ನೆರವಾಗುತ್ತದೆಯೇ? ಇಲ್ಲ. ಯಾಕೆ ನೆರವಾಗೋದಿಲ್ಲ ಅಂದ್ರೆ, ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳನ್ನ ತಡೆಯಲು ಜನನೇಂದ್ರಿಯಗಳನ್ನ ಆವರಿಸಿಕೊಳ್ಳುವ ಚೀಲವನ್ನ ಬಳಸೋದ್ರಿಂದ ತಡೆಯಲು ಸಾಧ್ಯ. ಇಲ್ಲಿ ಜನನೇಂದ್ರಿಯಗಳು ಏನಾಗೋದಿಲ್ಲ, ಆವರಿಸಿಕೊಳ್ಳೋದಿಲ್ಲ ಅಲ್ವಾ. ಅದು ನಮ್ಮ ಯಾವ ಒಂದು ಭಾಗದಲ್ಲಿರುತ್ತೆ, ಗರ್ಭಕೋಶದಲ್ಲಿರುತ್ತೆ. ಆದ್ರಿಂದ ಅದು ಲೈಂಗಿಕ ಸಂಪರ್ಕದ ಮೂಲಕ ಹರಡುವ ರೋಗಗಳನ್ನ ತಡೆಯಲು ಸಾಧ್ಯವಿಲ್ಲ. ಲೈಂಗಿಕ ಸಂಪರ್ಕದಿಂದ ಹರಡುವಂತ ರೋಗಗಳನ್ನ ತಡೆಯಲು ಸಾಮಾನ್ಯವಾಗಿ ಕಾಂಡೋಮ್ಗಳನ್ನ ಬಳಸಲಾಗತ್ತೆ. Thank you.